ಪೂಜಿತಂ ಅಶ್ಯಾನಾಂ ನಿತ್ಯಂ ಬಲಮೂರ್ಜಂ ಚ ಯಚ್ಛತಿ. ಅಪೂಜಿತಂ ತು ತದ್ ಭುಕ್ತಂ ಉಭಯಂ ನಾಶಯೇದಿದಂ. ಮನು ಸಂಹಿತೆ ಅಂದರೆ ಇದರ ಅರ್ಥ ಏನು ಅಂದರೆ, ಶುದ್ಧೀಕರಿಸಿದ ಮತ್ತು ಪವಿತ್ರವಾದ ಆಹಾರವು ಶಕ್ತಿ ಮತ್ತು ಆರೋಗ್ಯವನ್ನು ನೀಡುತ್ತದೆ. ಆದರೆ ಅಶುದ್ಧವಾದ, ಪವಿತ್ರವಲ್ಲದ ಆಹಾರವು ಪ್ರತಿಕೂಲ ಪರಿಣಾಮಗಳನ್ನು ಉಂಟು ಮಾಡುತ್ತದೆ. ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್. ಆಹಾರ ಶುದ್ಧೌ ಸತ್ವಶುದ್ಧಿ, ಸತ್ವಶುದ್ಧೌ ಧ್ರುವ ಸ್ಮೃತಿ, ಸ್ಮೃತಿಲಂಬೆ ಸರ್ವಗ್ರಂಥಾನಾಂ ವಿಪ್ರಮೋಕ್ಷ. ಛಾಂದೋಗ್ಯ ಉಪನಿಷತ್. ಆಹಾರ ಶುದ್ಧತೆಯು ಆಂತರಿಕ ಆತ್ಮವನ್ನು ಶುದ್ಧೀಕರಿಸುವಲ್ಲಿ ಸಹಾಯ ಮಾಡುತ್ತದೆ. ಆಂತರಿಕ ಆತ್ಮವು ಮನಸ್ಸು ಮತ್ತು ಬುದ್ಧಿ.